ಶಿವಳ್ಳಿ ಸಂಪನ್ನ ಸುಳ್ಯ ಇದರ ವತಿಯಿಂದ ತಿಂಡಿ ಮೇಳ ಕಾರ್ಯಕ್ರಮ ಸುಳ್ಯದ ಶ್ರೀ ಗುರುರಾಘವೇಂದ್ರ ಮಠದಲ್ಲಿ ಆದಿತ್ಯವಾರ ನಡೆಯಿತು. ಪಾಕತಜ್ಞ ರಾಘವೇಂದ್ರ ಸರಳಾಯ ಅವರು ತಿಂಡಿ ಮೇಳಕ್ಕೆ ಚಾಲನೆ ನೀಡಿ ಶುಭ ಹಾರೈಸಿದರು. ಶ್ರೀ ಗುರುರಾಘವೇಂದ್ರ ಮಠದ ಅಧ್ಯಕ್ಷ ಶ್ರೀಕೃಷ್ಣ ಸೋಮಯಾಗಿ ಅವರು ಕಾರ್ಯಕ್ರಮದ ಬಗ್ಗೆ ಮಾತನಾಡಿದರು. ಪ್ರಮುಖರಾದ ರವಿಪ್ರಕಾಶ್ ಅಟ್ಲೂರು, ನವೀನ್ ಸೋಮಯಾಜಿ, ರಾಮಕುಮಾರ್ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ತಿಂಡಿ ಮೇಳದಲ್ಲಿ ಭಾಗವಹಿಸಿದವರು ಹಲವು ಬಗೆಯ ವೈವಿಧ್ಯಮಯ ತಿಂಡಿ ತಿನಿಸುಗಳ ರುಚಿ ಸವಿದರು.
ಶಿವಳ್ಳಿ ಸಂಪನ್ನದ ದುಂಬುತ್ತೆ ಬಾರಿ ಪುದರ್ಮ ಮಂದಿರ ಒಂಜಿ ಕಾರ್ಯಕ್ರಮ ಉಂಟ ತಿಂಡಿ ಮೇಳ. ಈ ತಿಂಡಿ ಮೇಳ ಪನ್ಪುನು ಇಡೀ ಸುಳ್ಯಕ್ಕೆ ಪ್ರಥಮ ಸ್ಟಾರ್ಟ್ ಅಂತ ನಮ್ಮನೆ ಐದು ಬೆತ್ತೆ ಇತ್ತೆ ಆಟಿದ ಪರ್ವ ಅವು ಒಂದು ಒಂದು ಆಟ ಪ್ರಾರಂಭ ಅಂದಾಗ ನಮ್ಮನೆ ಮನೆಯೊಂಜಿ ಖುಷಿ ಆಗ್ತಿತ್ತು. ಅಂಚನೆ ಪಂಡೇರು ಸರಳಾಯರು ಬರೋದಿದ್ದೇನೆ. ಸರಳಾಯರು ಬಂದಾಗ ಒಂಜಿ ಪ್ಯಾಕೆಟ್ ಫುಲ್ ಬಿಸ್ಕುಟ ಮಾಡಿ ಕೊಡ್ತಿದ್ದೇವೆ. ಬಿಸ್ಕೆಟ್ ಅಂಬಡೆ, ಹಾ, ಬಿಸ್ಕೆಟ್ ಅಂಬಡೆ ಕೊಡ್ತಿದ್ದೇವೆ. ಅವು ಜನಗಳಿಗೆ ಭಾರಿ ಖುಷಿ ಆಗುತ್ತಿತ್ತು. ಏತ್ ಕೊಟ್ಲ ಒಬ್ಬ ಒಳಿತು ಇಲ್ಲಡೆ ಹೋಗ್ಬಿಡಲು ಕೊಂಡೊಂದಿದ್ದೇನೆ. ಅವು ಪ್ರತಿ ಸರ್ತಿ ಅಕ್ಲೊಂದು ಐಟಮ್ ಇಪ್ಪುಡೆ ಯಾಕೆ ಹೆಚ್ಚಾಗಿ ಬಿಸ್ಕುಟ್ ಅಂಬಡೆನೆ. ಅವು ಭಾರಿ ಫೇಮಸ್ ಆಗಲಿ ಬಿಸ್ಕುಟ್ ಅಂಬಡೆ. ಅಂಚಿನ ಅಂಚಿನ ಸರಳ ಅಗ್ಲ ಪಂಡ ಅಕ್ಲೊಂಜಿ ನೆನಪುಡೆ ನಮ್ಮ ಪಂಡ ನಮ್ಮ ವಾ ಕಾರ್ಯಕ್ರಮ ಅವಡ್ ಅಗ್ಲ ಒರಿಗೆ ಇಂಚಲ ಬರ್ಪೇರೆ ಎಡೆ ಆಗ್ಲೇ ಮಾಂತೇರ್ಲ ಪಂಡ ಏರು ಪರಿಹಾರ ತುಂಬ ಅಕ್ಲು ಮುಳ್ಳುವಂತ ಹಾಜರ ದಿಪ್ಪೇರು ಏನೋ ಅವರ ಪನ್ಪುಣ ಈಗ ಇಲ್ಲ ರಾಮಣ್ಣ ಒಳಗೆ ಬರೋಡು ಪನ್ಪೆಯ ಬರ್ಪ್ರಿ ಏನ್ ಜನ ಅಕ್ಲು ಒರಿಗೆ ಖಂಡಿತ ಬರ್ಪೇರೆ. ಅಂಚ ಅಂಚೆ ನಮ್ಮ ರಾಘವೇಂದ್ರ ಸರಳಾಯ ಮಾತ್ರ ఆయన ರಾಮಣ್ಣ ಒಳಗೆ ಬರ್ತದೆ. ಅಂಚ ಇನಿ ನಮ್ಮ ಈ ತಿಂಡಿ ಮೇಳ ಒಂದು ರಾಘವೇಂದ್ರ ಸರಳಾಯ ಬರ್ತೇವೆ. ಅಂಚ ನಾಳೆ ಎಂಬಲ ಕಾರ್ಯಕ್ರಮಕ್ಕೆ ಬತ್ತೊಂದಿಪ್ಪುಲೆ ಸಹಕರಿಸಲೆ ಪಂತ ಪಂಡದು ಇಂಥ ಈ ಕಾರ್ಯಕ್ರಮದ ಬಗ್ಗೆ ಪಾತ್ರ ಮಣ್ಣಿಗೆ ಧನ್ಯವಾದಗಳು.